ಬೆಳಿಗ್ಗೆ ಇತ್ತು ತಿರ್ಗಾ ಸಾಯಂಕಾಲ ಆಯ್ತು ಸೊ ನಮ್ಮ ಪಕ್ಷದ ಭೇಟಿ ಮಾಡ್ತಾ ಇದೀವಿ ಕೆಲವು ಸೆಂಟ್ರಲ್ ಮಿನಿಸ್ಟರ್ಸ್ ಟೈಮ್ ಕೇಳಿದ್ದೀವಿ ಸೊ ನಾನು ಪ್ರೈಮ್ ಮಿನಿಸ್ಟರ್ ಟೈಮ್ ಕೇಳಿದ್ದೆ ಇನ್ನೇನೋ ಪೇಪರ್ ನೋಡ್ತಾ ಇದಾರೆ ಮುಖ್ಯಮಂತ್ರಿಗಳಿಗೆ ಟೈಮ್ ಕೊಟ್ಟಿದ್ದಾರೆ ಇರಿಗೇಷನ್ ಸೀತಾರಾಮ ನಿರ್ಮಲಾ ಸೀತಾರಾಮ್ ಅನೌನ್ಸ್ ಮಾಡಿದ್ರು ಐದು ಸಾವಿರ ನಾನ್ನೂರು ಕೋಟಿ ಕೊಡ್ತೀನಿ ಅಂತ ಅದ್ರ ಬಗ್ಗೆ ಮತ್ತು ಬೆಂಗಳೂರು ಸಿಟಿ ಎರಡು ವಿಚಾರದಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೆ ಇನ್ನೂ ಫಿಕ್ಸ್ ಆಗಿಲ್ಲ ಪ್ರೈಮ್ ಮಿನಿಸ್ಟರ್ಗೆ ಪ್ರೈಮ್ ಮಿನಿಸ್ಟರ್ ನಮ್ಮ ಸಿಎಂ ಟೈಮ್ ಬೆಳಿಗ್ಗೆ ಇತ್ತು ತಿರ್ಗ ಸಾಯಂಕಾಲ ಆಯ್ತು ಸೊ ನಮ್ಮ ಪಕ್ಷದ ಕೆಲವು ವರಿಷ್ಠಿ ಮಾಡ್ತಾ ಇದೀವಿ ಕೆಲವು ಸೆಂಟ್ರಲ್ಸ್ ಮಿನಿಸ್ಟರ್ಸ್ ಟೈಮ್ ಕೇಳಿದ್ದೀವಿ ಸೊ ನಾನು ಪ್ರೈಮ್ ಮಿನಿಸ್ಟರ್ ಟೈಮ್ ಕೇಳಿದ್ದೆ ಇನ್ನೇನೋ ಪೇಪರ್ ನೋಡ್ತಾ ಇದ್ದಾರಂತೆ ಮುಖ್ಯಮಂತ್ರಿಗಳು ಟೈಮ್ ಕೊಟ್ಟಿದ್ದಾರೆ ಇರಿಗೇಷನ್ ಸೀತಾರಾಮ ನಿರ್ಮಲಾ ಸೀತಾರಾಮ್ ಅನೌನ್ಸ್ ಮಾಡಿದ್ದಾರೆ ಐದು ಸಾವಿರ ನಾನ್ನೂರು ಕೋಟಿ ಕೊಡ್ತೀನಿ ಅಂತ ಅದ್ರ ಬಗ್ಗೆ ಮತ್ತು ಬೆಂಗಳೂರು ಸಿಟಿ ಎರಡು ವಿಚಾರದಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೆ ಇನ್ನೂ ಅವರು ಫಿಕ್ಸ್ ಆಗಿಲ್ಲ ಪ್ರೈಮ್ ಮಿನಿಸ್ಟರ್ಗೆ ಪ್ರೈಮ್ ಮಿನಿಸ್ಟರ್ ನಮ್ಮ ಸಿಎಂ ಟೈಮ್